ಆಗೋದಿಲ್ವಾ? ನೋಡಿ, ನಾನು ಇಷ್ಟೇ ಪ್ರಶ್ನೆ ಕೇಳೋದು, ನೀವು ಹೊಸದಾಗಿ ಪೋಸ್ಟಿಂಗ್ ಮಾಡ್ತಾ ಇರಲ್ಲ, ನಿಮ್ಗೆ ಅವರಿಗೆ ಲಕ್ಷ 1.5 ಲಕ್ಷ ಕೊಡ್ಲಿ, ಕೊಡ್ಲಿ, ಎರಡಲ್ಲ 5 ಲಕ್ಷ ಕೊಡಿ. ಅವ್ರ ಹತ್ರ ನಿಮ್ಮ ಹತ್ರ ಫೈನಾನ್ಸ್ ಇದೆ, ನಮ್ಗಿಲ್ಲ. ಅಣ್ಣ ನೋಡಿ, ದಯಮಾಡಿ ನೀವು ಗಮನಿಸ್ಬೇಕು, ಸಿಎಂ ಗಮನಕ್ಕೆ ತರಬೇಕು. ನಾವು ಬೇಕಾದ್ರೆ ದಾಖಲೆ ತೆಗೆಸ್ಕೊಳ್ಳಿ, ನನ್ನ ಚರಿತ್ರೆ ನೋಡಿ, ಯಾರು ಕಾಯಂ ಅಧ್ಯಾಪಕರಲ್ಲ ಅವತ್ತು ಅವ್ರ ಕ್ಲಾಸ್ ನಾನು ತಗೋತೀನಿ, ನಾವು ತಗೋತೀವಿ, ನಮ್ಮ ಕಂಚರಿ ಅಪ್ಪ ತಗೋತಾರೆ ಸರ್. ಎಲ್ಲರೂ ಸರ್ ಏನು ಗೊತ್ತ, ಈಗ ನಾವು ಒಂದೇ ಆಬ್ಸೆಂಟ್ ಆದ ಅಂತ ತಿಳ್ಕೊಂಡು ಸರಿಲ್ಲ ಅಂತ ಅವ್ರು ತಗೊಳಲ್ಲ. ನಮ್ ಕ್ಲಾಸ್ ಈಗ ಎಷ್ಟು ಕ್ಲಾಸ್ ಆಗಿದೆ ನೀವು ಗಮನಿಸ್ಬಿಡಿ. ಈಗ ಎಲ್ಲಾ ಕಾಲೇಜ್ ಡಾಟಾಸ್ ತೆಗ್ಸಿ, ಈಗ ನಾವು ಆಬ್ಸೆಂಟ್ ಇರ್ತಾನೆ, ಅವ್ರಿಗೆ 2-3 ಪೀರಿಯಡ್ ಇರ್ತಾನೆ, ಒಂದಾರ ಅಡಿಷನಲ್ ಕ್ಲಾಸ್ ತೊಗೊಂಡ್ರೆ ನೀವು ಹೇಳಿ ಶಿಕ್ಷೆಗೆ ಈಗಲೇ ಬಿಡಿ ಹಾಕ್ತೀನಿ, ನೀವು ಹೇಳಿ ಶಿಕ್ಷೆಗೆ. ಆದ್ರೆ ಕಾಯಂ ಅಧ್ಯಾಪಕರು ಆಬ್ಸೆಂಟ್ ಆಗಲಿ ಖಂಡಿತ ನಾವು ತಗೊಳ್ತೀವಿ ನಮ್ಮ ಹುಡುಗರಿಗಾಗಿ. ಅವ್ರು ಬೇರೆ ಅಲ್ಲ, ನಮ್ಮ ಹುಡುಗರು, ನಮ್ಮ ಮಕ್ಕಳು. ನಾನು ತುಮಕೂರು VC ಅವರಿಗೆ ಪತ್ರವನ್ನು ಮಾಡಿದ್ರೆ ಮೆಸೇಜ್ ಕಳಿಸಿ ನೋಡಿ ಸರ್, ಗೌರವಾನ್ವಿತರೆ ದಯಮಾಡಿ ನಾವು ಸರ್ಕಾರ ನಮ್ಮ ಸಮಸ್ಯೆಯನ್ನ ಬಗೆಹರಿಸಿದ ತಕ್ಷಣ ನಾವು ಬರ್ತೀವಿ. ಭಾನುವಾರ ಕೂಡ ನಮ್ಮ ಹುಡುಗರಿಗೆ ಅನ್ಯಾಯ ಆಗಿದೆ, ಬೇರೆ ಕ್ಲಾಸ್ ಆಗಿದೆ, ಭಾನುವಾರ ಅಡಿಷನಲ್ ಕ್ಲಾಸ್ ಪಾಠ ಮಾಡ್ಕೊಡ್ತೀವಿ, ಎಕ್ಸ್ಟೆಂಡ್ ಮಾಡಿ ಹೇಳ್ಕೊಂಡಿದ್ದೀವಿ. ನೋಡಿ ಮೊಬೈಲ್ ಹೇಳ್ಕೊಂಡಿದ್ದೀವಿ, ಪತ್ರ ಕೊಟ್ಟಿದ್ದೀನಿ ನಾನು. ನಮ್ಗೆ ನೋಡಿದ್ರೆ ನಮ್ಗೂ ಪಾಠ ಆಗಿದೆ, ನಮ್ಮ ಪಾಠ ಆಗಿದೆ. ನಿಜವಾಗ್ಲೂ ಕೂಡ ಇದು ಅತ್ಯಂತ ಅಮಾನವೀಯ. ನೀವು ಗಮನಿಸಿ, ಯಾರೇ ಸೈಕಾಲಜಿಸ್ಟ್ ಕೇಳಿ, ಅತ್ಯಂತ ಅಮಾನವೀಯ. ಇದು ಜೀತ ಪದ್ಧತಿ, ಇದು ಜೀತ ಪದ್ಧತಿ ನೋಡಿ, ಇದು ಶೋಷಣೆ. ಯಾಕೆ ಅವ್ರಿಗೆ ಅರ್ಥ ಆಗಲ್ಲ? IAS officers ಹೇಳ್ಕೊಡ್ತಾರೆ, ಬರ್ಕೊಡ್ತಾರೆ, ಆ ಬರ್ಕೊಟ್ಟಿದ್ದ ತಗೊಂಡೋಗಿ ಅಲ್ಲಿ ಓದ್ತಾರೆ. ಕಾನೂನಲ್ಲಿ ಅವಕಾಶವಿಲ್ಲ. ಇದು ಕೇವಲ ತಾತ್ಕಾಲಿಕ ವ್ಯವಸ್ಥೆ ಅಂತಾರೆ. ಅಣ್ಣ, ತಾತ್ಕಾಲಿಕ ವ್ಯವಸ್ಥೆಯಲ್ಲಿ ನಾವು 18-20 ವರ್ಷ ಯಾಕೆ ಕೆಲಸ ಮಾಡ್ಬೇಕಾ, ಯಾಕೆ ಮಾಡಿಸ್ಕೊಂಡ್ರು? ಉಮಾದೇವಿ ಪ್ರಕರಣ ಹೇಳ್ತಾರಲ್ಲ, ಅಲ್ಲೇ ಹೇಳ್ತೀನಿ ಇನ್ನೊಂದು ಉಮಾದೇವಿ ಪ್ರಕರಣ ಅಲ್ಲೇ ಇದೆ ಪಾಯಿಂಟ್. ಇನ್ನೊಮ್ಮೆ ಇಂಥ ವ್ಯವಸ್ಥೆನ ನೀವು ಮಾಡಬೇಡಿ ಅಂದ್ರು, ಇಂಥ ವ್ಯವಸ್ಥೆ ನೀವು ಪಾರ್ಟ್ ಟೈಮ್ ಇಂಥ ವ್ಯವಸ್ಥೆ ಮಾಡಬೇಡಿ ಅಂದ್ರು. ಅದ್ಯಾಕೆ CM ಅರ್ಥ ಆಗಲ್ಲ, ನಮ್ಮ EM ಅರ್ಥ ಆಗಲ್ಲ ಅದು? ಇಂಥ ವ್ಯವಸ್ಥೆಗೆ ನಮ್ಮನ್ನ ಯಾಕೆ ನೀವು ದೂಡಿದ್ರಿ? ನಮ್ಗೆ ಅದು ದಯಮಾಡಿ ನಾಳೆ ಶನಿವಾರ ಗಡುವು ಕೊಟ್ಟಿಲ್ಲ 6ನೇ ತಾರೀಕು, ಎಲ್ಲರೂ ತೆಗೆದಾಕಿ, ನಮ್ಮ ಮನೆ ಬೇಡ, ಎಲ್ಲರೂ ತೆಗೆದಾಕ್ಬಿಡಿ, ಖಂಡಿತ ಸ್ವಾಗತಿಸ್ತೀವಿ, ಏನೋ ಮಾಡ್ಕೊತೀವಿ. ಅದೇ ನಮಗೆ ನಮ್ ಗೆಳೆಯರು ನಮ್ ಕೇಳಿಸ್ಕೊತಾ ಇದೆ, ಅಂಕಪಟ್ಟಿ ಮಾಸ್ಗಳಲ್ಲಿ ವಿಧಾನಸೌಧ ಮುಂದೆ ಎಲ್ಲ ಸುಟ್ಟಾಕ್ಬಿಟ್ಟು ನಾವೇನೋ ಕೆಲಸ ಮಾಡ್ಕೊತೀವಿ. ನಮ್ಮ ಪ್ರಶ್ನೆ ಏನಿರೋದು ಅಂದ್ರೆ, ನಮ್ಮಂಗೆ PGಯನ್ನ ಮುಗಿಸ್ಕೊಂಡಂತವ್ರು ನಮ್ಮಾಗಿ ಮತ್ತೆ ಒಳಗಡೆ ಬಂದು ಸಿಕ್ಕಾಕೋಬಾರ್ದು. ನಾವು ಇದಕ್ಕೊಂದು ಅಡಿಕ್ಷನ್ ಆಗ್ಬಿಟ್ಟಿದೆ, ಯಾರೋ ಬಿಡಿ ಸಿಗರೇಟ್ ಸೇದಾಗ ಅಡಿಕ್ಷನ್, ಆ ತರ ಅಡಿಕ್ಷನ್ ಆಗ್ಬಿಟ್ಟಿದ್ವಿ ನಾವು.
ಅಡಿಕ್ಷನ್ ಆಗ್ಬಿಟ್ಟು ಇದ್ರೊಳಗಡೆ ಸೇರ್ಕೊಂಡು ನಮ್ಗೆ ಖಂಡಿತ ನನ್ನಂತವನಿಗೆ ಪಾಠ ಮಾಡೋದ್ರಲ್ಲಿ ಬಹಳ ಖುಷಿ ಇದೆ, ಬಹಳ ಖುಷಿ ಇದೆ. ನಮ್ಮ ಮಕ್ಳದ್ದು ನಾವು ಒಂದು 30-40 ಎಲ್ಲ ಅದಾಗ ಅರ್ಧ 20-50 ಅಷ್ಟು ಮನೆ ಕಟ್ಸ್ಕೊಳಕ್ಕೂ ಸೈಟ್ ತೊಗೊಳಕ್ಕೂ ಆಗಲ್ಲ ನಿಜ. ಆದ್ರೆ ನಾವು ಪಾಠ ಮಾಡೋದ್ರಲ್ಲಿ ಬಹಳ ಖುಷಿ ಕಾಣ್ತೀವಿ, ಮನೆಗೆ ಹೋಗಿ ಹೆಮ್ಮೆಯಿಂದ ಇದೀವಿ. ಎಷ್ಟೋ ಯೂಸ್ ನಾನು I am family ಬಹಳ ಖುಷಿಯಾಗಿದೆ. ಫ್ಯಾಮಿಲಿ ಸಂಬಳ ಇಷ್ಟೇ ಕೊಡಿ, ಇನ್ನೂ ಕಮ್ಮಿ ಕೊಟ್ಬಿಡಿ, ಖುಷಿ ಆಯ್ತು. ಆದ್ರೆ ಏನ್ ನೋವಪ್ಪ ಅಂದ್ರೆ ಯಾಕೆ ನಮ್ಗೆ ಅನ್ಯಾಯ ಮಾಡ್ತಾರೆ ನೋಡಿ, ತಾರತಮ್ಯ, ಅಗಾಧವಾದ ತಾರತಮ್ಯ ಅಲ್ವಾ? ಅಗಾಧವಾದ ತಾರತಮ್ಯ ಅಲ್ವಾ ಅಣ್ಣ? ಯಾಕೆ ನೀವು ತರಬಾರ್ದು? ಈಗ ನೀವು ಎರಡು ಪಾಯಿಂಟ್ಸ್ ಮಾಡಿಸ್ಲಿಕ್ಕೆ ನೀವು ರೆಡಿ ಇದೆ ಅಥವಾ ಸಿಎಂ ರೆಡಿ ಇರ್ಬೋದು. ಆದ್ರೆ ಇದೆಲ್ಲ ಅನ್ಯಾಯ ಅಲ್ವಾ ಹಾಗಾದ್ರೆ?
ಸರ್, ನಮ್ಗೆ ಅದು ಯಾವುದು ಬೇಡ, ಕಾಯಮಾತಿ ಒಂದೇ ಸರ್.
ಮಾಡ್ಲಿಕ್ಕೆ ಸಾಧ್ಯ ಇದೆ ಅಣ್ಣ. ಕಾಯಂ ಆಗೋರು ಕೂಡ ನಮ್ಗೆ ಸೇವಾ ಭೃತಿ ಯಾಕೆ ಕೊಡ್ಲಿಕ್ಕಾಗಲ್ಲ?